ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರ ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಚಿಕ್ಕ ಮಗಳು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಮನೆ 5:15ಕ್ಕೆ ನಾವು ಬಿಟ್ವಿ. 5:15ಕ್ಕೆ ಬಿಟ್ಟು ನಾವು 6 ಗಂಟೆ ಟ್ರೈನ್ಗೆ ಹೊರಡೋಣ ಅಂದ್ಬಿಟ್ಟು ನಾವು ಬೇಗ ಹೊರಟ್ವಿ. ನಾನು ಚಿಕ್ಕ ಮಗಳು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಆಗೋಷ್ಟರಲ್ಲಿ ಒಂದು 2 ಸೆಕೆಂಡ್ಸ್ ಅಲ್ಲಿ ನಮಗೆ ಟ್ರೈನ್ ಮಿಸ್ ಆಗೋದು. ಹಾಗಾಗಿ ನೆಕ್ಸ್ಟ್ ಟ್ರೈನ್ಗೆ ಹೋಗೋಣ ಅಂದ್ಬಿಟ್ಟು ವೇಟ್ ಮಾಡ್ತಾ ಇದ್ವಿ ನಾನು ನನ್ನ ಚಿಕ್ಕ ಮಗಳು. ಮತ್ತೆ ಟ್ರೈನ್ ಬಂತು. ಟ್ರೈನ್ ಬಂದಾದ್ಮೇಲೆ ನಾವು ಹತ್ಕೊಂಬಂದು ಮೈಸೂರು ರೀಚ್ ಆದ್ವಿ. ಅಲ್ಲಿಂದ ನಾವು ರೈಲ್ವೆ ಸ್ಟೇಷನ್ ಅಲ್ಲೇ ನಮ್ಗೆ ಆಟೋ ಫೆಸಿಲಿಟೀಸ್ ಇರುತ್ತೆ, ಅದ್ರಲ್ಲೇ ನಾವು ಬಂದ್ ಸ್ಟಾಪ್ ಇಳಿದ್ಬಿಟ್ಟು ಸಿಟಿ ಬಸ್ ಸ್ಟಾಪ್ಗೆ, ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಬಸ್ಸಲ್ಲಿ ಹೋಗ್ತಾ ಇದೀವಿ. ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ 40 ರುಪೀಸು AC ಬಸ್ಸಲ್ಲಿ. ನಾವು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇದೆ ನಾನು ಒಬ್ಳೆ ಹೋಗ್ತಾ ಇರೋದು. ಯಾವತ್ತೂ ನಾನು ಒಬ್ಳೆ ಎಲ್ಲೂ ಹೋಗಿಲ್ಲ ದೂರ. ಇದೇ ಫಸ್ಟ್ ಟೈಮು ನಾನು ನನ್ನ ಚಿಕ್ಕ ಮಗಳು ಹೊರಗಡೆ ಬಂದಿರೋದು. ಅದು ಯಾಕೋ ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅನ್ಸ್ತು. ನಮ್ಮ ಮನೆಯವ್ರಿಗೆ ತುಂಬಾ ಅರ್ಜೆಂಟ್ ಕೆಲಸ ಇತ್ತು. ಹಾಗಾಗಿ ನಾನು ನನ್ನ ಚಿಕ್ಕ ಮಗಳು ಹೋಗಿ ಅಂದ್ರು, ನಾವಿಬ್ರೇ ಬಂದ್ವಿ. ನಾವು ಯಡೂರ್ಗೆ ಹೋಗಿದ್ವಿ. ಯಡೂರ್ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಪ್ರಸಾದ ಇತ್ತು, ಕೂತ್ಕೊಂಡು ಮತ್ತೆ ಪ್ರಸಾದ ಊಟಕ್ಕೆ ಹೋಗಿದ್ವಿ. ಮತ್ತೆ ಇದು ಗಂಗಮ್ಮನ ದೇವಸ್ಥಾನದಲ್ಲಿ ನಾವು ಅಭಿಷೇಕಕ್ಕೂ ಮತ್ತೆ ಮಡ್ಲಕ್ಕಿ ಕೊಡ್ಬೇಕಾಗಿತ್ತು. ಅದಕ್ಕಾಗಿ ನಾವು ಅಭಿಷೇಕಕ್ಕೆ ಅದ್ರ ಹಿಂದಿನ ದಿವಸನೇ ಕೊಟ್ಟು ಮಡ್ಲಕ್ಕಿ ಕೊಡೋಣ ಅಂತ ಬಂದಿದ್ವಿ. ಅಲ್ಲಿ ಅವತ್ತಿನ ದಿವಸ ವಿಶೇಷ ಪೂಜೆ ಇತ್ತು, ರಥೋತ್ಸವ ಬ್ರಹ್ಮೋತ್ಸವ ಇತ್ತು. ತುಂಬಾ ಒಳ್ಳೆ ದಿವಸ ಬಂದ್ವಿ ಅಂತ ತುಂಬಾನೇ ಖುಷಿ ಆಯ್ತು ನಮ್ಗೆ. ಅವತ್ತೇ ನಾವು ಅಭಿಷೇಕಕ್ಕೂ ಮತ್ತೆ ಮಡ್ಲಕ್ಕಿ ಕೊಟ್ಟಿದ್ವಲ್ಲ, ತುಂಬಾ ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು.
ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಲ್ಲೇ ಒಂದ್ 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆಚೆ ಕಡೆ ಬಂದು ರಥೋತ್ಸವ ಎಳೀತಾ ಇದ್ರು. ಅದನ್ನ ನೋಡ್ಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಮ್ಮ ಮನೆಯವ್ರ ಬರ್ತಡೇ ಇತ್ತು. ಹಾಗಾಗಿ ಬೆಳಗ್ಗೆನೆ ಟಿಫನ್ಗೆ ಅಂತ ವೆಜ್ ಬಿರಿಯಾನಿ ಮಾಡಿದ್ದೆ. ಬೆಳಗ್ಗೆ ವೆಜ್ ಬಿರಿಯಾನಿ ಮಾಡಿ ಮೊಸರು ಬಜ್ಜಿ ಮಾಡಿದ್ದೆ. ನಾವೇನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಲ್ಲ, ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತೀನಿ. ಯಾಕಂದ್ರೆ ಅವತ್ತಿನ ಒಂದು ವಿಶೇಷ ದಿನ ಅಲ್ವಾ, ಹಾಗಾಗಿ ನೋಡಿ ಬೆಳಗ್ಗೆ ವೆಜ್ ಬಿರಿಯಾನಿ ಮಾಡಿ ಮೊಸರು ಬಜ್ಜಿ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕಂತ ಒಬ್ಬಟ್ಟು, ಸ್ವಲ್ಪ ಕಾಳುಗೊಜ್ಜು, ಒಬ್ಬಟ್ಟು ಸಾರು, ವಡೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಬ್ಬಟ್ಟು ಸಾರು ಕುದೀತಾ ಇದೆ. ಮತ್ತೆ ವಡೆಗೂ ರುಬ್ಕೊಂಡಿದ್ದೀನಿ. ವಡೆ ರುಬ್ಕೊಂಡ್ಬಿಟ್ಟು ಅದನ್ನ ಎತ್ತಿ ಫ್ರಿಜ್ಜಲ್ಲಿ ಇಕ್ಕೊಂತೀನಿ. ಯಾಕಂದ್ರೆ ಇದು ಮಾಡೋ ಅಷ್ಟರಲ್ಲಿ ಅದು ಆಚೆ ಇಟ್ರೆ ಈ ಬಿಸಿಲಿಗೆ ಅಳ್ಸೋಗುತ್ತೆ ಬೇಗ ಅಂದ್ಬಿಟ್ಟು ವಡೆ ಹಸಿಟ್ಟೆಲ್ಲ ರುಬ್ಕೊಂಡಿದ ತಕ್ಷಣ ಎತ್ತಿ ಫ್ರಿಜ್ಜಲ್ಲಿ ಇಕ್ಕದೆ. ಇಕ್ಬಿಟ್ಟು ಸ್ವಲ್ಪ ಹೆಸರು ಕಾಳು ನೆನೆ ಹಾಕಿದ್ದೀನಿ ಉಶ್ಲಿ ಮಾಡಕ್ಕೆ ಅಂತ. ಇದು ಸಂಜೆ ಸಂಜೆ ಕೇಕ್ ಕಟ್ ಮಾಡಿಸ್ತಾ ಇದೀವಿ. ಹುಡುಗರು, ನಾನು, ನಮ್ಮ ಮನೆಯವರು ಅಷ್ಟೇ, ಇನ್ಯಾರು ಇಲ್ಲ. ನನ್ನ ಮಕ್ಕಳು ಇಬ್ರು ಮತ್ತೆ ನಾನು, ನಮ್ಮ ಮನೆಯವರು. ನಾವೇನ್ ಗ್ರ್ಯಾಂಡ್ ಆಗಿ ಏನ್ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಮತ್ತೆ ನಾವು ಸಂಜೆ ಎಲ್ಲ ಇಲ್ಲೆಲ್ಲ ಕೇಕ್ ಎಲ್ಲ ಕಟ್ ಮಾಡ್ಬಿಟ್ಟು ಅವ್ರೇನೋ ಕಾಮಿಡಿ ಮಾಡ್ತಾ ಇದ್ರು, ಅದಕ್ಕೆ ನಾನು ಹುಡುಗರು ನಗ್ತಿದ್ವಿ. ಏನು ಹೇಳಿ ರೇಗಿಸ್ತಾ ಇದ್ರು ನನ್ನ, ಅದಕ್ಕಾಗಿ ಹುಡುಗರು ರೇಗಿಸ್ತಾ ಇದ್ರು, ಹಾಗಾಗಿ ನಗ್ತಾ ಇದ್ದೆ. ಮನೇಲಿ ಕೇಕ್ ಎಲ್ಲ ಕಟ್ ಆದ್ಮೇಲೆ ನಾವು ಒಂದು ಆಶ್ರಮಕ್ಕೆ ಹೋಗಿ ನಮ್ ಕೈಯಲ್ಲಿ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಮಾಡಿದ್ವಿ.
ಮತ್ತೆ ನಮಗೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಬೇಕು. ಎಷ್ಟು ಬೇಕೋ ಅಷ್ಟು, ನಮಗೆ ಬೇಕಾಗಿರೋ ಅಷ್ಟು, ನಾವು ಖುಷಿ ಪಡೋ ಅಷ್ಟು ನಾವು ಸೆಲೆಬ್ರೇಟ್ ಮಾಡ್ಕೊಂಡು, ಮತ್ತೆ ಒಂದು ಆಶ್ರಮಕ್ಕೆ ಹೋಗಿ ನಮ್ಮ ಕೈಯಲ್ಲಿ ಎಷ್ಟಾಯ್ತು ನಾವು ಅಷ್ಟು ಡೊನೇಟ್ ಮಾಡಿದ್ವಿ ನಮ್ಮ ಮನೆಯವ್ರ ಹೆಸರ ಮೇಲೇನೆ. ಯಾಕಂದ್ರೆ ಅವತ್ತಿನ ದಿವಸ ಅವ್ರ ಬರ್ತಡೇ ಇತ್ತಲ್ಲ, ಹಾಗಾಗಿ ನಾವು ಅವ್ರ ಹೆಸರ ಮೇಲೆ ನಾವು ಮಾಡಿದ್ವಿ. ಮತ್ತೆ ಮಕ್ಕಳಿಗೆ ವಿಶೇಷ ದಿನಗಳು ಇದ್ದಿದ್ದ ದಿವಸ ನಮ್ಮ ಕೈಯಲ್ಲಿ ಎಷ್ಟು ಡೊನೇಟ್ ಆಗುತ್ತೋ ನಾವು ಅಷ್ಟು ಡೊನೇಟ್ ಮಾಡ್ತೀವಿ. ಆ ಹುಡುಗರು ವಿಶ್ ಮಾಡಿದ್ರೆ ಒಂಥರ ನಮಗೂ ಒಂಥರ ಖುಷಿ ಆಗುತ್ತೆ. ಅವರು ತುಂಬಾನೇ ಖುಷಿ ಪಟ್ರು. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ವಿಡಿಯೋ ಎಂಡ್ ಮಾಡ್ತೀನಿ.